ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಒಂದು ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಉತ್ತರ ಕನ್ನಡ ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ಒಂದು. ಈ ಜಿಲ್ಲೆ ಗೋವಾ ರಾಜ್ಯ, ಬೆಳಗಾವಿ, ಧಾರವಾಡ, ಶಿವಮೊಗ್ಗ ಹಾಗೂ ಉಡುಪಿ ಜಿಲ್ಲೆಗಳೊಂದಿಗೆ ತನ್ನ ಗಡಿಗಳನ್ನು ಹಂಚಿಕೊಂಡಿದೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದ್ದು, ಈ ಜಿಲ್ಲೆ ಬಹುತೇಕ ಅರಣ್ಯ ಪ್ರದೇಶದಿಂದ ಕೂಡಿದ್ದು ತನ್ನ ಪ್ರಕೃತಿ ಸೌಂದರ್ಯಕ್ಕೆ ಅತ್ಯಂತ ಹೆಸರುವಾಸಿಯಾಗಿದೆ. ಇಲ್ಲಿ ಅನೇಕ ಸುಂದರ ಜಲಪಾತಗಳಿವೆ. ಕರ್ನಾಟಕದ ಪ್ರಖ್ಯಾತ ಜಾನಪದ ಕಲೆ ಯಕ್ಷಗಾನ ಈ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದೆ. ಅಲ್ಲದೆ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಸಿ ಕರ್ನಾಟಕದ ದಂಡಿ ಎಂದು ಕರೆಸಿಕೊಳ್ಳುವ ಅಂಕೋಲಾ ಕೂಡ ಈ ಜಿಲ್ಲೆಗೆ ಸೇರಿದೆ ಎನ್ನುವುದು ವಿಶೇಷವಾಗಿದೆ. ಕಾರವಾರದಿಂದ ಭಟ್ಕಳದವರೆಗೆ ಚಾಚಿಕೊಂಡಿರುವಂಥ ಕರಾವಳಿ ಮರಳುಮಯವಾಗಿದ್ದು, ಘಟ್ಟದ ಕೆಳಗೆ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಭಟ್ಕಳ ತಾಲೂಕುಗಳಿವೆ. ಘಟ್ಟದ ಮೇಲೆ ಸಿರ್ಸಿ, ಯಲ್ಲಾಪುರ, ಸಿದ್ದಾಪುರ, ಹಳಿಯಾಳ, ಜೋಯ್ಡಾ ಮತ್ತು ಮುಂಡಗೋಡ ತಾಲೂಕುಗಳಿವೆ. ಕರಾವಳಿಯ ತಾಲೂಕುಗಳಲ್ಲಿ ತೆಂಗು ವಿಪುಲವಾಗಿ ಬೆಳೆದರೆ ಘಟ್ಟದ ಮೇಲಿನ ತಾಲೂಕುಗಳಲ್ಲಿ ಅಡಕೆ ಬೆಳೆಯುತ್ತದೆ. ಇಲ್ಲಿಯ ಹವಾಮಾನ ತುಂಬ ಹಿತಕರವಾಗಿದ್ದು, ಕರಾವಳಿ ತಾಲೂಕುಗಳಲ್ಲಿ ಸೆಕೆ ಹೆಚ್ಚು, ಘಟ್ಟದ ಮೇಲಿನ ತಾಲೂಕುಗಳಲ್ಲಿ ಹೆಚ್ಚು ತಂಪಾದಂಥ ವಾಯುಗುಣವನ್ನು ನಾವು ಇಲ್ಲಿ ಪ್ರಮುಖವಾಗಿ ಕಾಣಬಹುದಾಗಿದೆ. ಮುಂದುವರೆದಂತೆ ಮಳೆಗಾಲ ಜೂನ್ನಲ್ಲಿ ಆರಂಭಗೊಂಡು ಅಕ್ಟೋಬರ್ವರೆಗೂ ಇಲ್ಲಿ ಸರಾಸರಿಯಾಗಿ ಕಂಡು ವಾರ್ಷಿಕ ಸರಾಸರಿ ಎರಡು ಸಾವಿರದ ಎಂಟುನೂರ ಮೂವತ್ತಾರು ಮಿಲಿಮೀಟರ್ನಷ್ಟು ಮಳೆ ಇಲ್ಲಿ ಕಂಡುಬರುತ್ತದೆ. ಸಹ್ಯಾದ್ರಿ ತಪ್ಪಲಿನ ಅಂಚಿನಲ್ಲಿ ಮಳೆ ಹೆಚ್ಚು, ಪೂರ್ವಕ್ಕೆ ಹೋದಂತೆ ಮಳೆ ಕಡಿಮೆಯಾಗುತ್ತದೆ. ಜಿಲ್ಲೆಯ ಶೇಕಡ ಎಂಬತ್ತರಷ್ಟು ನೆಲ ಅರಣ್ಯಾವೃತವಾಗಿದೆ. ಅರಣ್ಯದ ವಿಸ್ತೀರ್ಣ ಎಂಟು ಲಕ್ಷದ ಹದಿನೈದು ಸಾವಿರದ ಐವತ್ತೇಳು ಹೆಕ್ಟೇರ್ಗಳಷ್ಟು ಹೊಂದಿದ್ದು, ಸಾಗುವನಿ, ಮತ್ತಿ, ಹೊನ್ನೆ, ನಂದಿ ಮೊದಲಾದ ಗಟ್ಟಿ ಮರಗಳಲ್ಲದೆ ಬೆಂಕಿ ಪಟ್ಟಣಕ್ಕೆ ತಯಾರಿಕೆಗೆ ಉಪಯುಕ್ತವಾದ ಮೃದು ಮರಗಳು, ಶ್ರೀಗಂಧದ ಮರಗಳು, ಬಿದಿರು ಹೇರಳವಾಗಿ ಇಲ್ಲಿ ಬೆಳೆಯುವಂಥ ಪ್ರಮುಖ ಸಸ್ಯ ಜಾತಿಗಳಾಗಿದ್ದು, ಅಳಲೆ, ಸೀಗೆ, ಜೇನು, ಅರಗು ಮುಂತಾದ ಅರಣ್ಯೋತ್ಪನ್ನಗಳು ಸಮೇತ ಇಲ್ಲಿ ದೊರೆಯುತ್ತವೆ. ಇನ್ನು ಇಲ್ಲಿಯ ಪ್ರಮುಖ ಪ್ರವಾಸಿ ಸ್ಥಾನಗಳನ್ನು ನೋಡೋದಾದರೆ ಶಿರಸಿ ಪ್ರಮುಖವಾದಂಥ ಪ್ರವಾಸಿ ಸ್ಥಳ, ಪ್ರಶಾಂತ ಪರಿಸರ ಮತ್ತು ಹಚ್ಚ ಹಸಿರಾದ ಕಾಡುಗಳ ರಮ್ಯ ತಾಣವಾಗಿದೆ. ಇಲ್ಲಿಯ ವಿಶೇಷ ಮಾರಿಕಾಂಬ ದೇವಾಲಯ. ಶ್ರೀ ಮಾರಿಕಾಂಬ ಜಾತ್ರೆ, ಸಿರ್ಸಿ ಮಾರಿಕಾಂಬ ಜಾತ್ರೆ ಎರಡು ವರ್ಷಕ್ಕೊಮ್ಮೆ ಎಂಟು ದಿನಗಳ ಕಾಲ ನಡೆಯುತ್ತಿದ್ದು, ಈ ಊರಿನ ಸನಿಹ ಇರುವ ಕೆಲವು ರಮಣೀಯ ಸ್ಥಳಗಳು ಯಾಣ, banavasi, ಸೋದೆಮಠ, ಸಹಸ್ರಲಿಂಗ, ಹೊನ್ನಾವರ. ಶಿರಸಿಗೆ ಹೋಗುವಾಗ ದಾರಿಯಲ್ಲಿ ಸಿಗುವಂಥ ದೇವಿ ಮನೆ ಘಟ್ಟ ನೋಡಲು ಬಹಳ ಪ್ರೇಕ್ಷಣೀಯ ಸ್ಥಳಗಳಾಗಿದ್ದಾವೆ. ಶಿರಸಿಯ ಸುತ್ತಮುತ್ತ ಮಾರಿಕಾಂಬ ಜಾತ್ರೆಯು ಸಮೇತ ಪ್ರಮುಖವಾದಂಥ ಆಕರ್ಷಣೀಯ ಒಂದು ಉತ್ಸವವಾಗಿದೆ.
ಉಂಚಳ್ಳಿ ಜಲಪಾತ ನೂರ ಹದಿನಾರು ಮೀಟರ್ ಎತ್ತರದಿಂದ ಧುಮುಕುವ ಈ ಜಲಪಾತ ರಮಣೀಯವಾಗಿದ್ದು, ಸಿರ್ಸಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಜಲಪಾತದಲ್ಲಿ ವರ್ಷದ ಬಹುಭಾಗದಲ್ಲಿ ನೀರು ಇರುತ್ತದೆ. ಯಾಣ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲೊಂದು. ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಯಲ್ಲಿದೆ. ಇದು ಸಿರ್ಸಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಪ್ರವಾಸಿ ಸ್ಥಳವಾಗಿದೆ. ಇನ್ನೊಂದು ವಿಶೇಷ ಅಪ್ಸರಕೊಂಡ. ಅಪ್ಸರಕೊಂಡ ಇದು ಹೊನ್ನಾವರ ತಾಲೂಕಿನ ಕಾಸರಗೋಡಿನಲ್ಲಿದೆ. ಹೊನ್ನಾವರದಿಂದ ಸುಮಾರು ಏಳು ಕಿಲೋಮೀಟರ್ ದೂರ. ಈ ಪ್ರದೇಶ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಅರಬ್ಬಿ ಸಮುದ್ರದ ತಟದಿಂದ ಐದು ನೂರು ಮೀಟರ್ ಪೂರ್ವಕ್ಕಿರುವ ಈ ಪ್ರದೇಶದಲ್ಲಿ ಸುಮಾರು ಐವತ್ತು ಅಡಿಯಿಂದ ಧುಮುಕುವ ಸಣ್ಣದಾದ ಮನಮೋಹಕ ಜಲಪಾತ ಪ್ರವಾಸಿಗರಿಗೆ ಮುದವನ್ನು ನೀಡುತ್ತದೆ. ಪುರಾತನ ಕಾಲದಲ್ಲಿ ಇಲ್ಲಿ ಅಪ್ಸರಿಯರು ಸ್ನಾನ ಮಾಡಿರುವರೆಂಬ ಪ್ರತೀತಿ. ಅದರಿಂದ ಈ ಪ್ರದೇಶಕ್ಕೆ ಅಪ್ಸರಕೊಂಡ ಎಂಬ ಹೆಸರು ಬಂದಿದ್ದು, ಇಲ್ಲಿನ ಸಮುದ್ರ ತೀರದಲ್ಲಿ ಸೂರ್ಯಾಸ್ತ ನೋಡುವುದೇ ಒಂದು ವಿಶೇಷವಾದಂಥ ಅನುಭವ ಎಂದರೆ ತಪ್ಪಾಗಲಾರದು. ಅಪ್ಸರಕೊಂಡದ ವಿಶೇಷವಾದಂತಹ ಮಾಹಿತಿ ಇದಾಗಿದೆ. ಇನ್ನು ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಅಶೋಕ ಚಕ್ರವರ್ತಿ ಕಳುಹಿಸಿದ ಬೌದ್ಧ ಭಿಕ್ಷು ರಕ್ಕಿತನು banavasi ಪ್ರಾಂತ್ಯಕ್ಕೆ ಬಂದಿದ್ದನೆಂದು ಮಹಾವಂಶ ಎಂಬ ಬೌದ್ಧ ಗ್ರಂಥ ತಿಳಿಸುತ್ತದೆ. ನಾಗಾರ್ಜುನಕೊಂಡದ ಒಂದು ಶಾಸನದ ಪ್ರಕಾರ ಸಿಂಹಳದ ಬೌದ್ಧ ಭಿಕ್ಷುಗಳು ಧರ್ಮ ಪ್ರಸಾರಕ್ಕಾಗಿ banavasi ಗೆ ಬಂದಿದ್ದರು. ಈ banavasi ಯೂ ಸಮೇತ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರವಾಸಿ ಸ್ಥಳವಾಗಿದೆ. ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಭಾರತಕ್ಕೆ ಬಂದಿದ್ದ ಗ್ರೀಸ್ ಪ್ರವಾಸಿ ಟಾಲೆಮಿ ಈ ಪಟ್ಟಣವನ್ನು ಬನೌಸಿ ಎಂದು ಕರೆದಿದ್ದಾನೆ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡದ ಆದಿಕವಿ ಪಂಪ ತನ್ನ ಕಾವ್ಯ ವಿಕ್ರಮಾರ್ಜುನ ವಿಜಯದಲ್ಲಿ banavasi ಯನ್ನು ವರ್ಣಿಸುತ್ತಾ ಆರುಂಕುಶ ಬಿಟ್ಟೊಡಂ ನೆನವುದೆನ್ನ ಮನಂ banavasi ದೇಶಮಂ ಎಂದು ಹೊಗಳಿದ್ದಾನೆ. ಕದಂಬರ ರಾಜಧಾನಿಯೂ ಕೂಡ ಆಗಿದ್ದಂತಹ banavasi ಕವಿ ಚಾಮರಸ ಬರೆದಂಥ ಪ್ರಭುಲಿಂಗೆಯ ಕಾವ್ಯದ ರಂಗಸ್ಥಳವೇ banavasi ಯಾಗಿತ್ತು ಅನ್ನೋದು ಮತ್ತೊಂದು ವಿಶೇಷವಾಗಿದೆ. ಇಂಥ ಹತ್ತು ಹಲವು ವಿಶೇಷಗಳನ್ನು ಒಳಗೊಂಡಿರುವಂಥ banavasi ಯು ಸಮೇತ ಉತ್ತರ ಕನ್ನಡ ಜಿಲ್ಲೆಯಿರುವುದು ವಿಶೇಷವಾಗಿದೆ. ಇನ್ನು ಯಾಣ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳ. ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಯಲ್ಲಿದೆ. ಸಿರ್ಸಿಯಿಂದ ನಲವತ್ತೈದು ಕಿಲೋಮೀಟರ್ ದೂರ. ರೊಕ್ಕಿದ್ರೆ ಗೋಕರ್ಣ, ಸೊಕ್ಕಿದ್ದರೆ ಯಾಣ ಎಂಬ ಮಾತು ಚಾಲ್ತಿಯಲ್ಲಿದೆ. ಏಕೆಂದರೆ ಯಾಣಕ್ಕೆ ಯಾತ್ರೆ ಕೈಗೊಳ್ಳುವುದು ಹಿಂದೆ ಅಷ್ಟೊಂದು ಸಾಹಸದ ಮಾತೇ ಆಗಿತ್ತು. ಇಂದು ಯಾಣದ ಹತ್ತಿರದವರೆಗೂ ಬಸ್ಸಿನ ರಸ್ತೆಯಾಗಿದೆ. ಕೇವಲ ಒಂದು ಕಿಲೋಮೀಟರ್ ದೂರವಷ್ಟೇ ನಡೆಯಬೇಕಾಗುವುದು. ಇಂತಹ ವಿಶೇಷವಾದಂತಹ ಪ್ರಾಕೃತಿಕ ಸೊಬಗನ್ನು ನೋಡಲಿಕ್ಕೆ ನಮಗೆ ಯಾಣದಲ್ಲಿ ಸಿಗುತ್ತದೆ. ಇನ್ನು ತಾಲೂಕುಗಳನ್ನು ನೋಡೋದಾದರೆ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ, ಭಟ್ಕಳ, ಹಳಿಯಾಳ, ಹೊನ್ನಾವರ, ಜೋಯಿಡಾ, ಕಾರವಾರ, ಕುಮಟಾ, ಮುಂಡಗೋಡು, ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ದಾಂಡೇಲಿ ಇವು ಉತ್ತರ ಕನ್ನಡ ಜಿಲ್ಲೆ ಒಳಗೊಂಡಿರುವಂತಹ ಪ್ರಮುಖ ತಾಲೂಕುಗಳಾಗಿದ್ದಾವೆ. ಸೊ ಇನ್ನಿದಾದ ನಂತರ ಮುರುಡೇಶ್ವರ ಮತ್ತೊಂದು ಅತ್ಯಂತ ಪ್ರಸಿದ್ಧವಾದಂಥ ಪ್ರವಾಸಿ ಸ್ಥಳ, ಸಮುದ್ರ ತೀರ ದೇವಾಲಯ. ಮುರುಡೇಶ್ವರ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿದೆ. ಇಲ್ಲಿರುವ ಮುರುಡೇಶ್ವರ ಸ್ವಾಮಿಯ ದೇವಸ್ಥಾನವು ಧಾರ್ಮಿಕ ಪುಣ್ಯಸ್ಥಳವಾಗಿದ್ದು ಐತಿಹಾಸಿಕವಾಗಿ ಪ್ರಖ್ಯಾತಿಯನ್ನು ಹೊಂದಿದೆ. ಅರೇಬಿಯನ್ ಸಮುದ್ರ ತೀರದಲ್ಲಿರುವ ಈ ಊರು ಪ್ರಪಂಚದ ಅತ್ಯಂತ ಎತ್ತರದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದ್ದು, ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲ, ಪ್ರಖ್ಯಾತ ಪ್ರವಾಸಿ ತಾಣವೂ ಸಮೇತ ಹೌದು. ಕರ್ನಾಟಕದ ಕರಾವಳಿ ಜಿಲ್ಲೆಯಾದ ಉತ್ತರ ಕನ್ನಡದ ಭಟ್ಕಳ ತಾಲೂಕಿನ ಒಂದು ಪುಣ್ಯಕ್ಷೇತ್ರ ಮುರುಡೇಶ್ವರವಾಗಿದೆ. ಸೊ ಇಷ್ಟೆಲ್ಲ ಮಾಹಿತಿಯನ್ನು ನೋಡಿದ ನಂತರ ಈ ಚಿತ್ರದಲ್ಲಿ ತಾವು ಗಮನಿಸ್ತಿರ್ಬೋದು, banavasi ಯ ಮಧುಕೇಶ್ವರ ದೇವಾಲಯ ಕದಂಬರ ಕಾಲದ ರಚನೆಯಾದಂತಹ ಅತ್ಯಂತ ಪ್ರಮುಖವಾದಂತಹ ಸ್ಮಾರಕವಾಗಿದೆ. ಸೊ ಇದಾದ ನಂತರ ಮುರುಡೇಶ್ವರದ ಅತ್ಯಂತ ಸೊಬಗಿನ ಚಿತ್ರ ನೋಡಬಹುದು. ಒಂದು ಕಡೆ ಶಿವನ ವಿಗ್ರಹ ಇದೆ, ಅತ್ಯಂತ ಎತ್ತರವಾದಂತಹ ದೇವಾಲಯದ ಗೋಪುರವಿದ್ದು ಪ್ರಮುಖ ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳವಾಗಿದೆ. ಸೊ ಇದಾದ ನಂತರ ಮತ್ತೊಂದು ಪ್ರವಾಸಿ ಸ್ಥಳವನ್ನು ಪರಿಚಯ ಮಾಡಿಕೊಳ್ಳೋದಾದರೆ ತಾವಿಲ್ಲಿ ಗಮನಿಸಿರ್ಬೋದು, ಉಂಚಳ್ಳಿ ಜಲಪಾತ. ಸೊ ಇದು ಕೂಡ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಆಕರ್ಷಣೀಯ ಮತ್ತು ಪ್ರವಾಸಿ ಸ್ಥಳವಾಗಿದೆ ಉಂಚಳ್ಳಿ ಜಲಪಾತ. ಸೊ ಇದಾದ ನಂತರ ತಾವಿಲ್ಲಿ ದೇವಸ್ಥಾನವನ್ನು ಏನು ಗಮನಿಸ್ತಾ ಇದ್ದೀರಿ, ಇದು ಶಿರಸಿಯ ಪ್ರಖ್ಯಾತವಾದಂತಹ ಮಾರಿಕಾಂಬ ದೇವಾಲಯವಾಗಿದೆ. ಇದೇ ಶಿರಸಿಯಲ್ಲಿ ಪ್ರತಿ ವರ್ಷ ಮಾರಿಕಾಂಬ ಜಾತ್ರೆ ನಡೆಯುತ್ತೆ, ಅತ್ಯಂತ ಪ್ರಮುಖವಾದದ್ದು. ಈಗ ತಾವಿಲ್ಲಿ ಗಮನಿಸ್ತಿರುವಂತಹದ್ದು ಯಾಣದ ಗುಹೆಗಳು ಅಂತ ಏನು ಕರಿತೀವಿ, ಆ ಯಾಣದ ಪ್ರಮುಖವಾದಂತಹ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಸ್ನೇಹಿತರೆ, ಇದಾಗಿತ್ತು. ದಿನಂಪ್ರತಿ ಅನೇಕ ಸಾವಿರಾರು ಪ್ರವಾಸಿಗರು ಈ ಒಂದು ಸ್ಥಳಗಳಿಗೆ ಭೇಟಿ ನೀಟ್ಟು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸೊಬಗನ್ನು ಅನುಭವಿಸ್ತಾರೆ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಇಲ್ಲಿಯವರೆಗೆ ಬಹಳ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಂಡ್ವಿ, ತಾಲೂಕುಗಳನ್ನು ತಿಳ್ಕೊಂಡ್ವಿ, ಪ್ರಮುಖವಾದಂಥ ಪ್ರವಾಸಿ ಸ್ಥಳಗಳನ್ನು ತಿಳ್ಕೊಂಡ್ವಿ, ಅಲ್ಲಿ ಬೆಳೆಯುವಂತಹ ಬೆಳೆಗಳು, ಅದರ ಒಂದು ಪ್ರಾಕೃತಿಕ ಸೊಬಗನ್ನು ಸಮೇತ ಅರ್ಥ ಮಾಡಿಕೊಂಡ್ವಿ. ಇಂಥದ್ದೇ ಪ್ರತಿಯೊಂದು ಜಿಲ್ಲೆಯ ಒಂದು ಸಂಕ್ಷಿಪ್ತ ಮಾಹಿತಿಯ ವಿಡಿಯೋ ಸರಣಿಯನ್ನು ನಿಮಗಾಗಿ ತಂದಿದ್ದೇವೆ. ದಯವಿಟ್ಟು ಇನ್ನೂ ನೋಡಿಲ್ಲ ಅಂತೇಳಿದರೆ ಬೇರೆ ಬೇರೆ ಜಿಲ್ಲೆಗಳ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಆ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಧನ್ಯವಾದ.